ಇಂದು ವಿಶೇಷವಾದ ದಿನ ಮತ್ತೆ ಡೇ ಏಟ್ ಅಂದ್ರೆ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಕಂಪ್ಲೀಟ್ ಆಗಿ ಅಭಿಮನ್ಯುಗೆ ನೆಕ್ಸ್ಟ್ ಸ್ಟೆಪ್ ಒಂದು ತಾಲೀಮ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತಿಂದ ಒಂದು ವಿಶೇಷ ಪೂಜೆ ಕೂಡ ಇವತ್ತು ಬೆಳಗ್ಗೆ ನಡೆದಿದೆ, ಮತ್ತೆ ತಾಲೀಮ್ ಕೂಡ ಪ್ರಾರಂಭವಾಗಿದೆ. ಅದೇನಪ್ಪಾ ಅಂದ್ರೆ ಮರಳಿನ ಮೂಟೆ ತೂಕ ಹೊರಿಸುವಂತ ಒಂದು ನೆಕ್ಸ್ಟ್ ಸ್ಟೆಪ್ ವಾಕ್ ಇದಾಗಿರುತ್ತೆ, ತಾಲೀಮ್ ಇದಾಗಿರುತ್ತೆ. ಅಭಿಮನ್ಯುಗೆ ತೂಕ ಹೊರಿಸುವಂತ ಒಂದು ಭಾರ ಹೊರಿಸುವಂತ ಈಗ ಒಂದು ತಾಲೀಮ್ ಕೂಡ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು, ವಿಶೇಷವಾದಂತ ಪೂಜೆ ಇವತ್ತು ಬೆಳಗ್ಗೆ ನಡೆಯುತ್ತೆ. ನಂತರ ಪೂಜೆ ಮುಗಿಸ್ಕೊಂಡ ಬಳಿಕ ಆ ಕಡೆ ಈ ಕಡೆ ಎಣ್ಣಾನೆ ಲಕ್ಷ್ಮಿ ಮತ್ತೆ ಹಿರಣ್ಯ ನಿಂತ್ಕೊಳ್ಳೋಕೆ ಪ್ರಾರಂಭ ಮಾಡ್ತವೆ. ನಂತರದಲ್ಲಿ ಸೆಂಟ್ರಲ್ಲಿ ಅಭಿಮನ್ಯುಗೆ ಒಂದು ಜಾಗ, ಅಭಿಮನ್ಯು ಗಜಗಾಂಭೀರ್ಯ ನಡೆ ಕೂಡ ಸ್ಟಾರ್ಟ್ ಆಗುತ್ತೆ. ವಿಶೇಷವಾದಂತಹ ಪೂಜೆ ಬಳಿಕ ಅರಮನೆ ಆವರಣದಿಂದ ಹೊರಗಡೆ ಕೂಡ ಒಂದು ವಾಕ್ಯ ಅಂತ ಅಭಿಮನ್ಯು ಬರ್ತಾನೆ. ಕಂಪ್ಲೀಟ್ ಆಗಿ ಜನಸಾಗರ ನೀವಿಲ್ಲಿ ನೋಡ್ತಾ ಇರ್ಬೋದು, ಎಷ್ಟರ ಮಟ್ಟಿಗೆ ಜನ ಇದ್ದಾರೆ ಅಂತ. ಸೊ ಅಭಿಮನ್ಯು ವಾಕ್ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ, ಚೆನ್ನಾಗಿ ಒಂದು ತಾಲೀಮ್ನಲ್ಲಿ ಭಾಗಿಯಾಗ್ತಿದ್ದಾನೆ. ಇನ್ನ ಏಕಲವ್ಯನ ಸಹ ನೀವಿಲ್ಲಿ ನೋಡ್ತಾ ಇರ್ಬೋದು. ಏಕಲವ್ಯನಿಗೂ ಕೂಡ ಈಗ ಮರಳು ಮೂಟೆ ಕಂಪ್ಲೀಟ್ ಆಗಿ ತಾಲೀಮ್ ಕೂಡ ಶುರು ಮಾಡಿದ್ದಾರೆ. ಒಳ್ಳೆ ರಿಸಲ್ಟ್ ಮತ್ತೆ ರೆಸ್ಪಾನ್ಸ್ ಇದೆ. ಇನ್ನ ಉಳಿದಂತೆ ಎಲ್ಲ ಆನೆಗಳಿಗೂ ಕೂಡ ಮುಂದಿನ ದಿನಗಳಲ್ಲಿ ತಾಲೀಮನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ಸದ್ಯಕ್ಕೆ ಅಭಿಮನ್ಯುಗೆ ಮೇನ್ ಕಾನ್ಸಂಟ್ರೇಟ್ ಮಾಡ್ತಿರೋದಕ್ಕೆ ಅಂದ್ರೆ ಅಂಬಾರಿಯನ್ನ ಹೊರುವಂತ ಕೆಪಾಸಿಟಿ ಇರುವುದು ಅಭಿಮನ್ಯುಗೆ ಈಗ. ಸೊ ಹೀಗಾಗಿ ಅಭಿಮನ್ಯುಗೆ ಒಂದು ಕಂಪ್ಲೀಟ್ ಆಗಿ ಫುಡ್ ಆಗಿರ್ಬೋದು, ವಿಶೇಷವಾದಂತ ಫುಡ್ ಅಭಿಮನ್ಯುಗೆ ಸ್ವಲ್ಪ ಜಾಸ್ತಿ, ಯಾಕೆಂದ್ರೆ ತೂಕ ಜಾಸ್ತಿ ಇದ್ದಾನೆ ಅಭಿಮನ್ಯು, ಐದ್ ಸಾವಿರದ ಐನೂರ ಚಿಲ್ಲರೆ ಕೆಜಿ ಇದ್ದಾನಲ್ಲ. ಸೊ ಹೀಗಾಗಿ ಅಭಿಮನ್ಯುಗೆ ಸ್ವಲ್ಪ ಫುಡ್ ನಲ್ಲೂ ಕೂಡ ಅಷ್ಟೇನೆ ಸ್ವಲ್ಪ ಜಾಸ್ತಿ ಫುಡ್ ಕೊಡ್ತಾರೆ, ಮತ್ತೆ ಅದೇ ರೀತಿ ಜಾಸ್ತಿ ಟ್ರೈನಿಂಗ್ ಅನ್ನ ಅಭಿಮನ್ಯುಗೆ ಕೊಡ್ತಾ ಹೋಗ್ತಾರೆ. ರಿಸಲ್ಟ್ ಚೆನ್ನಾಗಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಅಭಿಮನ್ಯು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾನೆ, ರೆಸ್ಪಾನ್ಸ್ ಅನ್ನ ನೀಡ್ತಾನೆ ಅಂತ. ತುಂಬಾನೇ ಖುಷಿ ಆಗುತ್ತೆ ಅಭಿಮನ್ಯುನ ಒಂದು ಈ ರೀತಿಯ ಒಂದು ತಾಲೀಮ್ನಲ್ಲಿ ನೋಡಕ್ಕೆ. ಇನ್ನ ಒಂದು ನಾಲ್ಕೈದು ದಿವಸಗಳ ಬಳಿಕ ಇನ್ನ ಪ್ರಶಾಂತ್ ಆನೆ, ಸುಗ್ರೀವಾನೆ ಮತ್ತೆ ಅದ್ಭುತವಾದಂತ ನಮ್ಮ ಮುಂದಿನ ಭವಿಷ್ಯದ ಕ್ಯಾಪ್ಟನ್ ಅಂತ ಕರೆಯಲ್ಪಡುವಂತ ಮಹೇಂದ್ರ ಕೂಡ ಆಗಮಿಸ್ತಾನೆ. ಆ ಬಳಿಕ ಹದಿನಾಲ್ಕು ಆನೆಯ ವಾಕಿಂಗ್ ಅನ್ನ ಪ್ರತಿ ದಿನವೂ ಕೂಡ ಕಣ್ತುಂಬಿಕೊಳ್ಬಹುದಾಗಿ ಇನ್ನಷ್ಟು ಚೆನ್ನಾಗಿರುತ್ತೆ. ಈಗ ಒಂಬತ್ತು ಆನೆಗಳು ವಾಕ್ ಅನ್ನ ಮಾಡ್ತವೆ ಅಲ್ವಾ, ಆ ಬಳಿಕ ಹದಿನಾಲ್ಕು ಆನೆಗಳು ವಾಕ್ ಮಾಡ್ತವೆ. ಸೊ ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ಒಂದು ದಸರಾದಲ್ಲಿ ಪಾಲ್ಗೊಳ್ಬೇಕು. ಮತ್ತೆ ಮೈಸೂರಿನ ಜನತೆ ಎಲ್ಲರೂ ಕೂಡ ಈಗ ವಾಕನ್ನ ಕಣ್ತುಂಬಿಕೊಳ್ತಿದ್ದಾರೆ, ಇನ್ನಷ್ಟು ಖುಷಿ ಪಡ್ತಾ ಇದ್ದಾರೆ ಈ ರೀತಿಯ ಒಂದು ತಾಲೀಮನ್ನ ನೋಡಿ. ಈಗ ಮರಳು ಮೂಟೆ ಆಗ್ತಿದೆ, ನೆಕ್ಸ್ಟ್ ಮರದ ಅಂಬಾರಿಯನ್ನು ಕೂಡ ಶಿಫ್ಟ್ ಮಾಡ್ತಾರೆ, ನೆಕ್ಸ್ಟ್ ಸ್ಟೆಪ್ ಅದು ಕೂಡ ಇನ್ನ ಅಪ್ಕಮಿಂಗ್ ಡೇಸ್ ಅಲ್ಲಿ ಕೂಡ ನಡೀತಾ ಇರುತ್ತೆ. ಈಗ ಇನ್ನಷ್ಟು ಸಾಕಷ್ಟು ರೀತಿಯಲ್ಲಿ ವಿವಿಧವಾದಂತ ಒಂದು ರೀತಿಯಲ್ಲಿ ಆಹಾರ ಪದಾರ್ಥ ಆಗಿರ್ಬೋದು ಎಲ್ಲವನ್ನೂ ಕೂಡ ಕೊಡ್ತಾ ಇದ್ದಾರೆ ಅಭಿಮನ್ಯುಗೆ ಮತ್ತೆ ಅಭಿಮನ್ಯು ಟೀಮ್ ಆನೆಗಳಿಗೆ. ತುಂಬಾ ಚೆನ್ನಾಗಿ ಎಲ್ಲ ಆನೆಗಳು ಕೂಡ ತಯಾರಾಗ್ತಾ ಇದೆ ದಸರಾಗೆ. ದಸರಾ ನಾಡಹಬ್ಬ ಅಂದ್ರೆ ಆನೆಗಳಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಯಾಕೆಂದ್ರೆ ಈ ಒಂದು ತಾಲೀಮನ್ನ ಮುಗಿಸ್ಕೊಂಡು ವಾಪಸ್ ಅರಮನೆಗೆ ಹೋಗುವಷ್ಟರಲ್ಲಿ ಫುಡ್ ರೆಡಿ ಇರುತ್ತೆ, ವಿಶೇಷವಾದಂತಹ ಫುಡ್. ಸೊ ಎಲ್ಲಾ ಒಂದು ಮಿಶ್ರಣ ಆಗಿರುತ್ತೆ. ಸೊ ತುಂಬಾ ಚೆನ್ನಾಗಿ ಆ ಆಹಾರವನ್ನ ಸವಿಯುತ್ತವೆ ನಮ್ಮ ಒಂದು ಅಭಿಮನ್ಯು ಟೀಮ್ ಆನೆಗಳು.